ಎಲ್ರಿಗೂ ನಮಸ್ಕಾರ. ತ್ರಿಭಾಷಾ ನೀತಿ ಸಾಕು, ಎರಡು ನುಡಿ ಕಲಿಕೆ ಬೇಕು. ಹೌದು, ಈ ವಿಷಯವಾಗಿ ನಾನು ಇದುವರೆಗೆ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಬಂದೆ. ಇದೆಲ್ಲ ಹಿನ್ನೆಲೆಗಳೆಲ್ಲ ಆಯಿತು. ಇವತ್ತಿನ ದಿನದ ಸಮಸ್ಯೆ ಬಗ್ಗೆ ಬಂದಿದ್ದೀವಿ. ಕನ್ನಡದ ಮಕ್ಕಳ ಮೇಲೆ ಬೇಡದೇ ಇರೋ ಹೊರೆ ಆಗ್ತಿದೆ ಅಂತ ಮಾತಾಡ್ತಾ ಇದ್ದೀವಿ. ಬೇರೆ ಮಕ್ಕಳಲ್ಲಿ ಬೇರೆ ರಾಜ್ಯದಲ್ಲಿ ಇಲ್ಲದೇ ಇರುವಂಥ ಹೊರೆ ನಮ್ಮ ಮೇಲೆ ಯಾಕೆ ಅಂತ ಮಾತಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಾವಿವಾಗ ಮುಖ್ಯವಾಗಿ ನೋಡಬೇಕಾಗಿದ್ದು ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನಿದೆ ಮೊದಲನೇದು. ಎರಡನೇದು, ಹಿಂದಿ ಕಲಿಸ್ತಾ ಇರೋ ಶಿಕ್ಷಕರ ಅವರ ಸಮಸ್ಯೆ ಏನು, ಅಥವಾ ನಮ್ಮ ನಾಡಿನಲ್ಲಿ ಬೇರೆಯವ್ರಿಗೆ ಆಗ್ತಿರೋ ಸಮಸ್ಯೆ ಏನು, ಶಿಕ್ಷಕರ ಸಮಸ್ಯೆಯಿಂದ ಮಕ್ಕಳ ಮೇಲೆ ಹೊರೆ ಮುಂದುವರಿಸ್ಬೇಕಾ ಅಥವಾ ಶಿಕ್ಷಕರು ಏನು ಅನ್ಬೋದು, ಯಾವ ರೀತಿ ಯೋಚನೆ ಮಾಡ್ಬೋದು ಅನ್ನೋ ದೃಷ್ಟಿನಲ್ಲಿ ಮಾತಾಡೋಣ. ಮೊದಲು ಎನ್ ಇ ಪಿ ಬಗ್ಗೆ ಹೇಳ್ತೀನಿ. ಎನ್ ಇ ಪಿ ಬಗ್ಗೆ ಕಳೆದ ಸಾರಿ ಹೇಳ್ತಾ ನಾನು ನಾಲ್ಕು ಪಾಯಿಂಟ್ ಒಂದು ಮೂರರಲ್ಲಿ ತ್ರಿಭಾಷಾ ಸೂತ್ರ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ವಿ. ಇದುವರೆಗೆ ತ್ರಿಭಾಷಾ ಸೂತ್ರ ಏನಿತ್ತು, ಐದನೇ ತರಗತಿಯಿಂದ ಹಿಂದಿನ ಮೂರನೇ ಭಾಷೆನ ಪರಿಚಯ ಮಾಡ್ತಾಯಿದ್ರು. ಬಹಳ ಮೊದಲು ಐದನೇ ತರಗತಿಯಿಂದ ಎರಡನೇ ಭಾಷೆ ಪರಿಚಯ ಮಾಡ್ತಾಯಿದ್ರು. ಆಮೇಲಿಂದ ಹಿಂದಿನ ಜೊತೆಗೆ ಸೇರಿಸಿದ್ರು ಮೂರನೇ ಭಾಷೆ. ಆ ಪರೀಕ್ಷೆ ಹೇಗಿರ್ತಿತ್ತು ಅಂತಂದರೆ, ಹಿಂದಿನಲ್ಲಿ ಪರೀಕ್ಷೆ ಬರೆದ್ರೂ ಪಾಸೆ, ಬರೀದೇ ಹೋದರೂ ಪಾಸು. ಹಿಂದಿನಲ್ಲಿ ನೀವು ಆ ಪ್ರಶ್ನೆ ಕೊಟ್ಟಿರ್ತಾರಲ್ಲ ಪ್ರಶ್ನೆ ಪತ್ರಿಕೆ, ಆ ಪ್ರಶ್ನೆ ಪತ್ರಿಕೆನ ಉಲ್ಟುಲ್ಟಾ ಬರೆದ್ರೂ ಪಾಸು ಅನ್ನೋ ರೀತಿ ಶುರುವಾಯಿತು. ಆಮೇಲೆ ಹಿಂದಿನಲ್ಲಿ ಹದಿಮೂರು ಅಂಕೆ ಬಂದರೆ ಪಾಸ್ ಆಗ್ಬಿಡುತ್ತೆ ಅನ್ನೋ ರೀತಿ ಶುರು ಮಾಡಿದ್ರು. ಐವತ್ತು ಮಾರ್ಕ್ಸ್ಗೆ ಹಿಂದಿ ಪ್ರಶ್ನೆ ಪತ್ರಿಕೆ ಇಡ್ತಾಯಿದ್ರು ಮೂರನೇ ಭಾಷೆ. ಆಮೇಲಿಂದ ಇವತ್ತಿನ ದಿನ ನೂರು ಅಂಕೆಗೆ ಇಡಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಹಿಂದಿ ಹೇರಿಕೆಯ ಹಂತಗಳನ್ನು, ತೀವ್ರತೆಯನ್ನು ನಾವಿಲ್ಲಿ ಗಮನಿಸ್ತಾ ಹೋಗಬೇಕು, ಆಯಿತಾ? ಈ ತೀವ್ರತೆ ನೂರು ಅಂಕೆಗೆ ಒಂದು ಕಡೆ ಬಂದರೆ ಐದನೇ ತರಗತಿಯಿಂದ ಕಲಿಸೋದಿತ್ತಲ್ಲ, ಇದು ಎಲ್ಲಿಗೆ ಬಂದಿದೆ? ಇದನ್ನು ನಾವು ನೋಡಿದ್ರೆ ಎನ್ ಇ ಪಿನಲ್ಲಿ ಬಹಳ ಸೂಕ್ಷ್ಮವಾಗಿ ಬರೀತಾರೆ. ವಿಶ್ವಸಂಸ್ಥೆಯ ಅನೇಕ ಅಧ್ಯಯನಗಳ ಪ್ರಕಾರ ಚಿಕ್ಕ ಮಕ್ಕಳಿಗೆ ಮಕ್ಕಳಿಗೆ ಬಹಳ ಬಾಲ್ಯದಲ್ಲಿಯೇ ಬಹುಭಾಷೆಗಳನ್ನು ಕಲಿಸೋದು ಅತ್ಯಂತ ಒಳ್ಳೆಯದು. ಅದನ್ನು ಅದರಿಂದ ಅವರ ಕಾಗ್ನಿಟಿವ್ ಸ್ಕಿಲ್ಸ್ ಅಂತಂದರೆ ವಿಷಯಗಳನ್ನ ಗ್ರಹಿಸುವಂಥದ್ದು, ಅರಿವು, ಇದು ಹೆಚ್ಚುತ್ತೆ. ಹಾಗಾಗಿ ಇದು ಬಹುಭಾಷೆಗಳನ್ನು ಬಳಸೋದು ಒಳ್ಳೆಯದು, ಕಲಿಸೋದು ಒಳ್ಳೆಯದು ಅಂತ ವಿಶ್ವಸಂಸ್ಥೆ ಅಧ್ಯಯನ ಒಂದು ಹೇಳುತ್ತೆ. ಹಾಗಾಗಿ ಅದನ್ನು ಅಳವಡಿಸ್ಕೊಳ್ತೀವಿ ನಾವು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ. ವಿಶ್ವಸಂಸ್ಥೆಯ ಈ ಮಾತುಗಳನ್ನು ಅಳವಡಿಸ್ಕೊಂಡು ಮೂರನೇ ವಯಸ್ಸಿನಿಂದ ಮಕ್ಕಳಿಗೆ ಹಿಂದಿಯನ್ನು ಕಲಿಸ್ತೀವಿ.
ಇದೊಂದು ನಿಲುವನ್ನು ಎನ್ ಇ ಪಿ ತಗೊಂಡಿದೆ. ಅಂದರೆ ಬಹುಭಾಷೆಗಳನ್ನ ಕಲಿಸ್ತೀವಿ ಅಂತ, ಹಿಂದಿ ಅಂತ ಅವ್ರು ಹೇಳಲ್ಲ, ತ್ರಿಭಾಷಾ ಸೂತ್ರ ಕಲಿಸ್ತೀವಿ ಅಂತ ಹೇಳುತ್ತೆ. ಇದೇ ಕಾರಣಕ್ಕೆ ಮಹಾರಾಷ್ಟ್ರದಲ್ಲಿ ಒಂದನೇ ತರಗತಿಯಿಂದ ಹಿಂದಿ ಕಡ್ಡಾಯ ಮಾಡೋಕ್ಕೆ ಹೋಗಿ ಅದಕ್ಕೆ ಪ್ರತಿಭಟನೆಗಳಾಗಿ ಅವರು ದ್ವಿಭಾಷಾ ನೀತಿ ಮುಂದುವರಿಸ್ತೀವಿ ಅನ್ನೋ ನಿಲುವಿಗೆ ಬರಬೇಕಾಯ್ತು. ಇದೇ ಕಾರಣಕ್ಕಾಗಿ ಕೇರಳದಲ್ಲಿ ಕೂಡ ಒಂದನೇ ತರಗತಿಯಿಂದ ಹಿಂದಿನ ಕಡ್ಡಾಯ ಮಾಡ್ತೀವಿ ಅಂತ ಹೊರಟು ನಿಂತ್ಕೊಂಡಿದ್ದಾರೆ. ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿ ಒಪ್ಪಿದಾಗ ಹಿಂದಿಯೇತರ ನಾಡುಗಳಲ್ಲಿ ಹಿಂದಿಯನ್ನು ಒಂದನೇ ತರಗತಿಯಿಂದ ಅಲ್ಲ, ಮೂರನೇ ವಯಸ್ಸಿಂದಲೇ ಕಲಿಸಬೇಕಾಗಿದೆ. ಈ ಹೊರೆ ಹೆಚ್ಚಾಯ್ತಾ ಕಡಿಮೆ ಆಯ್ತಾ? ಯಾಕೆ ಬೇಕಿತ್ತಿದು? ಹಾಗೆ ನೋಡಿದಾಗ ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ನೋದು ಹಿಂದಿ ಹೇರಿಕೆಗೆ ಇರೋ ಮತ್ತೊಂದು ಪ್ರಬಲವಾದ ಆಯುಧ, ಮತ್ತೆ ಇದು ಇನ್ನೊಂದಷ್ಟು ಸಾಂವಿಧಾನಿಕಗೊಳಿಸ್ತಾ ಇದೆ. ಇದನ್ನು ಒಪ್ಕೊಳ್ಳೋದ್ರಿಂದ ನಮ್ಮಲ್ಲಿ ಆ ಕೇಂದ್ರ ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಯಾವುದನ್ನು ತಗೊಂಡು ಬಂತು ರಾಷ್ಟ್ರೀಯ ಶಿಕ್ಷಣ ನೀತಿ, ಅದಕ್ಕೆ ಬೇರೆ ಬೇರೆ ಆಯಾಮಗಳಿದೆ. ಅವರು ಅದನ್ನು ನಾವು ಭಾರತೀಕರಣಿಸ್ತೀವಿ ಅಂತಂದರು, ಇನ್ಯಾರೋ ಕೇಸರೀಕರಣ ಅಂದರು. ಅದಕ್ಕೋಸ್ಕರ ಕೆಲವು ಭಾರತ ಫಸ್ಟ್ Karnataka ವೇ ಮೊದಲನೇ ರಾಜ್ಯ ಆಗಿತ್ತು ಎನ್ ಇ ಪಿನ ಒಪ್ಕೊಂಡಿದ್ದಂಥದ್ದು. ಆದರೆ ಇಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಎನ್ ಇ ಪಿನ ತಿರಸ್ಕಾರ ಮಾಡಿದ್ರು, ಎನ್ ಇ ಪಿ ಹೋಯಿತು. ಈಗ ಎಸ್ ಇ ಪಿ ಅಂದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿ ರೂಪುಗೊಳ್ತಾ ಇದೆ, ಅದು ಜಾರಿ ಆಗುತ್ತೆ, ಹತ್ತಿರದಲ್ಲೇ ಜಾರಿ ಆಗುತ್ತೆ. ಆಯಿತು, ಎನ್ ಇ ಪಿ ನಮ್ಮ ತೂಗುಗತ್ತಿ ತಪ್ಪಿತು. ತಪ್ಪಿದ್ದು ಯಾವುದೇ ಕಾರಣಕ್ಕಾಗಿರಲಿ, ಯಾವುದೋ ರಾಜಕೀಯ ಕಾರಣಕ್ಕಾಗಿರಲಿ, ತಪ್ಪಿದ್ರಿಂದ ಮೂರನೇ ವಯಸ್ಸಿನಿಂದ ಮಕ್ಕಳು ಮೂರು ಭಾಷೆ ಕಲಿಯುವಂಥ ಒಂದು ದುಸ್ಥಿತಿ ನಮ್ಮ ಮಕ್ಕಳಿಗೆ ತಪ್ಪಿತು. ಇದು ಶಾಶ್ವತನ? ಇವತ್ತಿನ ವ್ಯವಸ್ಥೆ ಮುಂದುವರೆದ್ರೆ ನಾಳೆ ಸರ್ಕಾರಗಳು ಬದಲಾಗ್ತಾ ಇರುತ್ತೆ. ನಾಳೆ ಇಲ್ಲಿ ಅದೇ ಸರ್ಕಾರ ಬಂದು ಕೂತ್ಕೊಳ್ತು, ಆ ಸಿದ್ಧಾಂತದ ಸತ್ಕಾರ ಸರ್ಕಾರ ಬಂದು ಕೂತ್ಕೊಂಡ್ರೆ ಎನ್ ಇ ಪಿ ಮತ್ತೆ ಬರೋಲ್ಲ ಅಂತ ಹೇಳೋದಕ್ಕಾಗಲ್ಲ, ಎನ್ ಇ ಪಿ ಬರುತ್ತೆ. ಹಾಗಾದಾಗ ಮೂರನೇ ವಯಸ್ಸಿನಿಂದಲೇ ಮಕ್ಕಳಿಗೆ ಹಿಂದಿನ ಹೇಳ್ಕೊಡ್ಬೇಕಾಗತ್ತೆ. ಅಂದರೆ ವಿಶ್ವಸಂಸ್ಥೆ ಸುಳ್ಳು ಹೇಳ್ತಾ ಇದೆಯಾ? ಮೂರನೇ ವಯಸ್ಸಿಗೆ ಬಹುಭಾಷೆಗಳನ್ನ ಕಲಿಸ್ಬೇಕು ಅಂತ ಹೇಳ್ತಾ ಇದೆಯಲ್ಲ? ಖಂಡಿತ ಇಲ್ಲ. ವಿಶ್ವಸಂಸ್ಥೆ ರೂಪಿಸಿರೋದು ಎಲ್ಲಿಗೆ ಅಂತಂದರೆ, ಈಗ ಆಫ್ರಿಕಾದಂಥ ನಾಡುಗಳು, ಅಲ್ಲಿ ಅವ್ರ ಭಾಷೆ ಬೇರೆ ಇದೆ, ಮನೆ ಭಾಷೆ ಬೇರೆ ಇದೆ. ಆ ಭಾಷೆಗಳು ಅಭಿವೃದ್ಧಿ ಹೊಂದಿಲ್ಲ, ಅದು ಆ ಮಾತಿಗೆ ಮಾತ್ರ ಸೀಮಿತವಾಗಿದೆ. ಬಹುಶಃ ಲಿಪಿಯೂ ಇದೆಯೋ ಇಲ್ವೋ ಆ ಭಾಷೆಗಳಿಗೆ. ಆ ಭಾಷೆ ಮಕ್ಕಳು ವಿದ್ಯೆ ಕಲಿಬೇಕು ಅಂದಾಗ ಯಾವ ತಾಯಿನುಡಿಯಲ್ಲೇ ಕಲಿತಾ ಹೋದರೆ ಎಲ್ಲಿ ತನಕ ಕಲಿತಾರೆ? ವಿದ್ಯೆ ಆ ತಾಯಿನುಡಿಯಲ್ಲಿ ಇಲ್ವೇ ಇಲ್ಲ. ಅಂಥ ಮಕ್ಕಳಿಗೆ ತಾಯಿನುಡಿ ಜೊತೆಯಲ್ಲೇ ಚಿಕ್ಕ ವಯಸ್ಸಿಂದಲೇ ಇನ್ನೊಂದು ನುಡಿನೂ ಹೇಳ್ಕೊಟ್ರೆ ಬಹುಭಾಷೆಗಳು ಅವರ ಅರಿವಿನ ಹೆಚ್ಚುತ್ತೆ. ಇದು ಆ ಅಧ್ಯಯನದ ಮೂಲ. ಈ ಅಧ್ಯಯನ ನಡೆದಿರೋದು, ಮಲ್ಟಿ ಲ್ಯಾಂಗ್ವೇಜ್ ಲರ್ನಿಂಗ್ ನಡೀತಾ ಇರೋದು ಆಫ್ರಿಕಾದಂಥ ಹಿಂದುಳಿದ ನಾಡುಗಳಿಗೆ. ಅಥವಾ ಇನ್ಯಾವುದೋ ಮುಂದುವರೆದ ನಾಡುಗಳಲ್ಲಿ ಮಾಡಿದ್ರು ಮನೆ ಭಾಷೆ ಬೇರೆ, ಶಾಲೆ ಭಾಷೆ ಬೇರೆ, ಈ ಒಂದು ಸಮಾಜದಲ್ಲಿ ಇರೋವಂಥ ಭಾಷೆಗಳಲ್ಲಿ ಬಹುಭಾಷೆಗಳು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ, ಹಿಂದಿ ನಮಗೆ ಸಂಬಂಧವೇ ಇಲ್ಲ, ನಮ್ಮ ನಾಡಲ್ಲಿ ಇಲ್ಲವೇ ಇಲ್ಲ, ನಮ್ಮ ಜನರು ಮಾತಾಡೋದೇ ಇಲ್ಲ, ನಮಗದು ಏನು ವಿದೇಶಿ ಭಾಷೆಯೇ, ನಮಗೆ ವಿದೇಶಿ ಭಾಷೆ.
ಹಾಗಾದಾಗ ಅದು ಭಾರತೀಯ ಭಾಷೆ ಅಂತ ಅಂದರೆ ಕನ್ನಡಿಗರಿಗೆ ಅದು ನಮ್ಮದಲ್ಲದ ಭಾಷೆ ಅನ್ನೋ ದೃಷ್ಟಿಯಿಂದ ಫಾರಿನ್ ಲ್ಯಾಂಗ್ವೇಜ್. ಇದು ಕೋರ್ಟ್ಗಳು ತೀರ್ಪು ಕೊಟ್ಬಿಟ್ಟಿದೆ ಬಿಡಿ. ಹಾಗಿದ್ದಾಗ ಹಿಂದಿಯನ್ನು ನಾವು ಹೇಳ್ಕೊಡ್ತೀವಿ ಅನ್ನೋದು ಮಕ್ಕಳ ಮೇಲೆ ಮಾಡೋ ಮತ್ತೊಂದು ಹೊರೆ ಹೇರಿಸೋ ಕೆಲಸವೇ ಆಗುತ್ತೆ ಹೊರತು ಸೊ ಅದು ಯುನೆಸ್ಕೋ ಹೇಳಿದ ನೀತಿಯ ಮುಂದುವರಿಕೆ ಅಲ್ಲ. ಯಾಕೆ ಅಂದರೆ ಇದೇ ವಿಶ್ವಸಂಸ್ಥೆ ಯುನೆಸ್ಕೋ ಅಧ್ಯಯನಗಳಲ್ಲಿ ಹೇಳಿರೋದು, ನೀವು ಒಂದು ಭಾಷೆಯನ್ನು ಪರಿಪೂರ್ಣವಾಗಿ ಅದರಲ್ಲಿ ಪ್ರಭುತ್ವ ಸಾಧಿಸೋ ಮಟ್ಟಕ್ಕೆ ಕಲಿತ್ರೆ ಇನ್ನು ಬೇರೆ ಬೇರೆ ಭಾಷೆಗಳನ್ನ ಕಲಿಯೋದು ತುಂಬ ಸುಲಭ, ಅದು ಕಲಿಯೋದು ಈ ಬಹಳ ಸರಳವಾಗಿ ಕಲ್ತ್ಕೋತೀವಿ, ಅದು ಅದನ್ನು ಕೂಡ ಗಟ್ಟಿಯಾಗಿ ಕಲಿತೀವಿ ಅಂತ. ಈ ಅಧ್ಯಯನ ಕೂಡ ಯಾವ ದೃಷ್ಟಿನಲ್ಲಿ ಮಾಡಿದ್ದಾರೆ ಅಂದರೆ ಒಂದು ಭಾಷೆಯ ವ್ಯಾಕರಣ, ಒಂದು ಭಾಷೆಯ ಮೇಲಿನ ಪದ ಸಂಪತ್ತಿನ ಮೇಲಿನ ಒಂದು ಹಿಡಿ ಒಂದು ಹಿಡಿತ, ಇವುಗಳನ್ನ ಸಾಧಿಸ್ಕೋಬೇಕು ಅಂದಾಗ ಮೊದಲನೇ ಭಾಷೆ ಚೆನ್ನಾಗಿ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಭಾರತ ಸರ್ಕಾರ ಈ ಅಧ್ಯಯನಗಳನ್ನ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನೋಡದೆ ತಮ್ಮ ರಾಜಕೀಯ ಅಜೆಂಡಾ, ರಾಜಕೀಯ ಏನೋ ದುರುದ್ದೇಶದ ಕಾರಣ ಇಡೀ ದೇಶವನ್ನು ಹಿಂದಿ ದೇಶ ಮಾಡಬೇಕು, ಹಿಂದಿಯರ ವಲಸೆ ಹೆಚ್ಚಿಸಬೇಕು ಅನ್ನೋ ಕಾರಣಕ್ಕೆ ಒಂದನೇ ತರಗತಿಯಿಂದ ಹಿಂದಿ ಕಲಿಸ್ಬೇಕು ಎಲ್ರಿಗೂ, ಮೂರನೇ ವಯಸ್ಸಿಂದ ಹಿಂದಿ ಕಲಿಸ್ಬೇಕು ಅಂತ ಅದಕ್ಕೆ ಮತ್ತೊಂದು ವಿಶ್ವಸಂಸ್ಥೆಯ ಯಾವುದೋ ಅಧ್ಯಯನವನ್ನು ಮುಂದಿಟ್ಟು ಮಾತಾಡ್ತಾ ಇರೋದು, ಇದನ್ನು ನೀವು ನೀಚತನ ಅಲ್ಲದೆ ಇನ್ನೇನನ್ನ ಕರ್ ಸಾಧ್ಯ ಇದೆ. ಇದನ್ನು ನಾವು ಖಂಡತುಂಡವಾಗಿ ವಿರೋಧ ಮಾಡಲೇಬೇಕು. ಈ ತ್ರಿಭಾಷಾ ಸೂತ್ರ ಅಂತ ಹೇಳ್ಬೇಕಾದ್ರೆ ಮುಖ್ಯವಾಗಿ ನಮ್ಗೇನು ಹೇಳ್ತಾರೆ, ಇದರಲ್ಲಿ ದೇಶದಲ್ಲಿ ಸಂಪರ್ಕ ಭಾಷೆಯಾಗಿ ಹಿಂದಿ ಬೇಕು. ನೀವು ಈ ನಾಡಿನಿಂದ ಬೇರೆ ನಾಡುಗಳಿಗೆ ವಲಸೆ ಹೋಗ್ಬಿಟ್ರೆ ಏನು ಮಾಡ್ತೀರಾ? ಉತ್ತರಕ್ಕೆ ಹೋದರೆ ಏನು ಮಾಡ್ತೀರಾ? ಹಿಂದಿ ಕಲಿಯೋದು ಒಳ್ಳೇದಲ್ವಾ? ಭಾಷೆಗಳು ಕಲಿಯೋದು ಒಳ್ಳೇದು. ಇವೆಲ್ಲ ಕತೆಗಳು ಹೇಳ್ತಾರಲ್ಲ. ಸರಿ ಸ್ವಾಮಿ, ನಾನಿಲ್ಲಿ ಹಿಂದಿ ಕಲಿತು ನಾನು ದೆಹಲಿಗೆ ಹೋಗ್ತೀನಿ, ಅಲ್ಲಿ ಹಿಂದಿನಲ್ಲಿ ಮಾತಾಡ್ತೀನಿ, ಅವ್ರಿಗೆ ಯಾರಿಗೂ ತೊಂದರೆ ಆಗಲ್ಲ, ಅಲ್ಲಿ ವ್ಯವಹರಿಸ್ತೀನಿ. ನೋಡಿದ್ಯಾ, ನಾನು ಹಿಂದಿ ಸ್ಕೂಲಲ್ಲಿ ಕಲ್ತಿದ್ದಕ್ಕೆ ಡೆಲ್ಲಿಗೆ ಹೋಗಿ ಗೆದ್ಕೊಂಡೆ ಅಂತೀನಿ. Karnataka ದಲ್ಲಿ ಇರ್ತೀವಲ್ಲ ನಾವು, ಕನ್ನಡದ ನಾಡಿನ ಹಳ್ಳಿ ಹಳ್ಳಿ, ಸಣ್ಣ ಸಣ್ಣ ಊರು ಪಟ್ಟಣಗಳಲ್ಲಿ ಇವ್ರ ಪರಿಸ್ಥಿತಿ ಏನಾಗಿದೆ? ನೀವು ಹಿಂದಿಯನ್ನು ಕಡ್ಡಾಯ ಮಾಡಿರೋದ್ರಿಂದ ಚುರುಕು ಪುರುಕು ಹಿಂದಿ ಕಲ್ತಿರೋರಿಗೆ ಅವ್ರು ಅಷ್ಟರಲ್ಲಿ ಬದುಕೋ ಹಾಗೂ ಇಲ್ಲ. ಇವತ್ತಿನ ದಿನ ಒಂದು ಬಿಲ್ಡಿಂಗ್ ಸೆಕ್ಯೂರಿಟಿ ಕೆಲಸದಲ್ಲಿ ಬರೋನು ಕೂಡ ಅವ್ನು ಬರೀ ಹಿಂದಿ ಮಾತ್ರ ಮಾತಾಡ್ತಾನೆ. ಅಥವಾ ಹಿಂದಿ ನಾಡುಗಳ ವಲಸೆಯಿಂದ ನಮ್ಮ ಮೇಲೆ ಆಗ್ತಿರೋ ದುಷ್ಪರಿಣಾಮಗಳಲ್ಲಿ ನಮ್ಮ ನಾಡಿನಲ್ಲಿ ಕೆಲಸಗಳು ನಮಗೆ ಹಿಂದಿ ಬರದೇ ಸಿಗಲ್ಲ ಅನ್ನೋದು ಬಿಟ್ಟರೆ, ಅದ್ರ ಜೊತೆಗೆ ನಾವು ಇರೋ ಮನೆ ಒಳಗಡೆ ನಮ್ಮ ಬಿಲ್ಡಿಂಗ್ ಸೋರ್ತಾ ಇದೆ, ಅದು ರಿಪೇರಿ ಮಾಡಬೇಕಪ್ಪ ಅಂತ ಹೇಳಿದ್ರೆ ಬರೋ ಕಾರ್ಪೆಂಟ್ರಿ ಕೆಲಸ ಮಾಡೋನ್ಗೆ ಅಥವಾ ಗಾರೆ ಕೆಲಸ ಮಾಡೋನ್ಗೆ ಕನ್ನಡ ಬರಲ್ಲ ಅಂತಂದಾಗ ಅವ್ರು ಹಿಂದಿ ಅಂದಾಗ ನಾನು ಹಿಂದಿ ಕಲೀಲೇಬೇಕಾದ ಅನಿವಾರ್ಯತೆನ ಯಾಕೆ ಹುಟ್ಟಾಕ್ತಾ ಇದ್ದೀರಾ? ಇದು ಯಾವ ಸೀಮೆ ಭಾರತ್? ಇದು ಯಾವ ಸೀಮೆಯ ಏಕತೆ ಇದು? ನಾವು ಇದೇ ರೀತಿ ಅಲ್ಲಿಗೆ ಹೋದಾಗ, ಡೆಲ್ಲಿಗೆ ಹೋದಾಗ ನಾವೇನು ಮಾಡ್ತೀವಿ? ಕನ್ನಡದಲ್ಲಿ ಮಾತಾಡಿ, ಅವ್ರು ಕನ್ನಡದಲ್ಲಿ ಮಾತಾಡಲಿಲ್ಲ ಅಂತ ನಾವು ನಿರೀಕ್ಷೆ ಮಾಡ್ತಿದೀವ? ಇವತ್ತಿನ ದಿನ ನೋಡಿ, ಯಾರನ್ನಾರೋ ಮಾತಾಡ್ಸಿ ನೀವು, ಅವರ ನಿರೀಕ್ಷೆ ಏನಂದರೆ ಹಿಂದಿನಲ್ಲಿ ನೀವು ಕನ್ನಡದವ್ರು ಮಾತಾಡಬೇಕು ಅಂತ. ಇದ್ಯಾವ ಕರ್ಮ ಕನ್ನಡಿಗರಿಗೆ? ಏನು ಸಾವಿರಾರು ವರ್ಷ ನಾಡು ನಾಳಿ, ಸಾವಿರಾರು ವರ್ಷ ಸಾಮ್ರಾಜ್ಯಗಳನ್ನ ಕಟ್ಟಿ ಅಂಥ ಇತಿಹಾಸ, ಅಂಥ ಮಹಾನ್ ಕನ್ನಡಿಗರು ಅಂತ ಹೇಳ್ಕೊಳ್ಳೋರಿಗೆ ಇಂಥ ದುಸ್ಥಿತಿ ನಾಯಿ ಪಾಡು, ನಿಜವಾದ ನಾಯಿ ಪಾಡಿದು. ನೋಡಿ, ನಾವು ಎಲ್ಲೇ ಹೋದ್ರೂ ಬೇರೆ ಭಾಷೆಯವರು ಯಾವ್ದ್ಯಾವ್ದೋ ಊರಿಂದ ಬಂದಿರ್ತಾರೆ, ಹಿಂದಿಲಿ ಮಾತಾಡಬೇಕು. ಯಾಕೆ ಸ್ವಾಮಿ Karnataka ದಲ್ಲಿ ಬದುಕೋ ಕನ್ನಡದಲ್ಲಿ ಇರೋ ಕನ್ನಡಿಗನಿಗೆ ಹಿಂದಿ ಕಲಿಸ್ತೀರಾ, ನಮ್ಮ ನಾಡಿಗೆ ಬರೋವನಿಗೆ ಯಾಕೆ ಕನ್ನಡ ಕಲಿಸಲ್ಲ? ನಮ್ಮ ನಾಡಿಗೆ, ಈ ನಾಡಿಗೆ ವಲಸೆ ಬರೋವನಿಗೆ ಕನ್ನಡ ಕಲಿಸ್ತಾನೆ ಇಲ್ಲಿ ಕಲಿಸ್ಬೇಕು. ಆವತ್ತಿನ ದಿನ ಏನಾಗತ್ತೆ, ಉತ್ತರ ಪ್ರದೇಶದವನು ನಮ್ಮ ಮೈಸೂರಿಗೆ, ಬೆಂಗಳೂರಿಗೆ, ಧಾರವಾಡಕ್ಕೆ, ಹುಬ್ಳಿಗೆ, ಬೆಳಗಾವಿಗೆ ವಲಸೆ ಬಂದರೆ ಅವ್ನು ಕನ್ನಡ ಕಲ್ತ್ಬಿಟ್ಟು ಬರಲಿ. ಇಲ್ಲ ಅಂದರೆ ನಾವು ಯಾಕೆ ಅವನ ಭಾಷೆ ಕಲಿಬೇಕು ನಮ್ಮನೆ ಕೆಲಸ ಮಾಡಿಸ್ಕೊಳ್ಳೋಕ್ಕೆ? ಇಲ್ಲಿ ಯಾರು ಯಜಮಾನರು, ಯಾರು ಗುಲಾಮರು? ಭಾರತ ಸರ್ಕಾರ ನಮ್ಮ ಎಲ್ರಿಗೂ ಯಜಮಾನರಾಗಿ ಯಾರು ಕೆಲಸ ಮಾಡಕ್ಕೆ ಬರ್ತಿದಾರೋ ಅವ್ರಿಗೂ ಒಂಥರ ಅವ್ರ ಪರವಾಗಿ ನಮ್ಮನ್ನು ಗುಲಾಮರು ಮಾಡ್ತಾ ಇದೆ. ಇದು ಸರಿಯಾದ ನೀತಿ ಅಲ್ಲ. ಈ ದುಸ್ಥಿತಿನೂ ನೋಡಿದಾಗ ನಾವು ನಾವು ನಿಜವಾಗ್ಲೂ ಕನ್ನಡ ಪರವಾಗಿರೋರು, ಕನ್ನಡ ಗೊತ್ತಿರೋರು, ಯಾವ ಕಾರಣಕ್ಕೂ ನೀವು ಹಿಂದಿನಲ್ಲಿ ಮಾತಾಡಬೇಡಿ ಬೇರೆಯವ್ರ ಜೊತೆ, ಕನ್ನಡದಲ್ಲಿ ಮಾತಾಡಿ, ಹಿಂದಿನಲ್ಲಿ ಮಾತಾಡಬೇಡಿ ಅಲ್ಲ, ಕನ್ನಡದಲ್ಲೇ ಮಾತಾಡಿ. ಅದೂ ಇಲ್ಲ ಬೇರೆ ಭಾಷೆಯವರು ಅನಿವಾರ್ಯವಾಗಿ ಬಂದಿದ್ದಾರೆ ಅಂದಾಗ ನೋಡಿ, ಯಾರೋ ಪ್ರವಾಸಿ ಬರ್ತಾನೆ, ಅನಿವಾರ್ಯ ಯಾವತ್ತೋ ಎರಡು ದಿನ ಇಲ್ಲಿ ಬಂದು ಹೋಗ್ತಾನೆ, ಆವಾಗಲೂ ನಾವು ಹಠ ಮಾಡಿ ಅವನಿಗೆ ಅನಾನುಕೂಲ ಮಾಡಬೇಕು ಅನ್ನೋದಲ್ಲ ನಮ್ಮ ಉದ್ದೇಶ. ಆವಾಗ ನಾವು ಮೀ ಯಾರೋ ಮಧ್ಯವರ್ತಿಗಳನ್ನ ಇಟ್ಕೋಬೋದು, ಅಥವಾ ನಮ್ಗೆ ಗೊತ್ತಿರೋ ನೆರವು ನೀಡ್ಬೋದು, ಪ್ರವಾಸಿ ತಾಣಗಳಲ್ಲಿ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೋದು. ಅವೆಲ್ಲ ಬೇರೆ ಪ್ರಶ್ನೆ. ಮಾನವೀಯತೆ ನಮಗೂ ಇದೆ. ಮಾನವೀಯತೆ ಎಲ್ಲಿಗೆ ಅಂತಂದರೆ ನಮ್ಮ ಮನೆಗೆ ನಾವು ಹಾಳು ಮಾಡಿಕೊಂಡು ನಮ್ಮ ಮನೆ ನಾವೇ ಬದುಕೋಕ್ಕೆ, ನಮ್ಮ ಭಾಷೆಯಲ್ಲಿ ಬದುಕೋಕ್ಕಾಗಲ್ಲ ಅನ್ನೋ ದುಸ್ಥಿತಿ ತಂದ್ಕೊಳ್ಳೋದ್ರಲ್ಲಿಲ್ಲ. ಈ ದುಸ್ಥಿತಿನ ತ್ರಿಭಾಷಾ ನೀತಿ ತಂದುಕೊಡುತ್ತೆ. ಇದನ್ನು ನಾವು ಮುಖ್ಯವಾಗಿ ಗಮನಿಸಬೇಕಾಗಿದೆ. ಆ ದೃಷ್ಟಿಯಿಂದ ನಮ್ಮ ಮಕ್ಕಳ ಮೇಲೆ ಹೊರೆ ಇಳಿಬೇಕು, ನಮ್ಮ ನಾಡಿನ ವಲಸೆ ನಿಲ್ಲಬೇಕು. ಅವೆಲ್ಲ ಕಾರಣಗಳಿಂದ ನಮಗೆ ತ್ರಿಭಾಷಾ ನೀತಿ ಅನ್ನೋದು ಒಂದು ಶೂಲವೇ. ಇದನ್ನು ನಾವು ತೊರ್ಕೊಳ್ಳೇಬೇಕು, ಇದಕ್ಕೆ ವಿದಾಯ ಹೇಳಲೇಬೇಕು. ನಮಗೆ ಎರಡು ನುಡಿ ಕಲಿಕೆ ಸಾಕು. ಹೀಗಿದ್ದಾಗ ನಮ್ಮ ಮುಂದೆ ಈಗ ವಿರೋಧ ಮಾಡ್ತಿದ್ದವರ ಪ್ರಶ್ನೆಗಳಲ್ಲಿ ಕೆಲವು ಉತ್ತರ ಆಯಿತು. ಶಿಕ್ಷಕರು, ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದ ಜನಪ್ರತಿನಿಧಿಗಳು ತಮಗೆ ಮತ ಹೋಗುತ್ತೆ ಅನ್ನೋ ಕಾರಣಕ್ಕೆ ಹಿಂದಿ ಶಿಕ್ಷಕರಿಗೆ ಉದ್ಯೋಗ ಹೋಗ್ಬಿಡುತ್ತೆ ಅನ್ನೋ ಭೀತಿನಲ್ಲಿ ಅವರು ಈ ಮಾತುಗಳನ್ನ ಆಡ್ತಿದ್ದಾರೆ. ಖಂಡಿತವಾಗ್ಲೂ ಯಾವ ಶಿಕ್ಷಕರು ಉದ್ಯೋಗ ಕಳ್ಕೊಳ್ಳೋದು ನಮ್ಮ ಕನ್ನಡದವರೇ ಆಗಿರೋದ್ರಿಂದ ಅವರು ಕೂಡ ನಮಗಿದು ಪ್ರಿಯವಾದ ಕೆಲಸವೇ ಅಲ್ಲ. ಆದರೆ ಕನ್ನಡದ ಲಕ್ಷ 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 ಮಕ್ಕಳ ಭವಿಷ್ಯ, ಕನ್ನಡ ನಾಡಿನ ಕೋಟಿ ಕೋಟಿ ಜನರ ನಾಳೆಗಳು, ಈ ದೃಷ್ಟಿಯಿಂದ ನಾವು ನೋಡಿದಾಗ ಹಿಂದಿ ಶಿಕ್ಷಕರು ಕೂಡ ಇದನ್ನು ಅರ್ಥ ಮಾಡ್ಕೊಳ್ದೇ ಇರುವಂಥವ್ರಲ್ಲ, ಅವ್ರಿಗೂ ಕೂಡ ಇದು ಅರ್ಥ ಆಗುತ್ತೆ. ಹಿಂದಿಯನ್ನು ಪರೀಕ್ಷೆನಲ್ಲಿ ನಾವು ಮಕ್ಕಳಿಗೆ ಕಲಿಸೋದು, ಹೇರಿಕೆ ಮಾಡೋದ್ರಿಂದಾಗಿ ಇದು ಅವರ ಭವಿಷ್ಯವನ್ನು ಅಲ್ಲ, ನಾಡಿನ ಭವಿಷ್ಯವನ್ನೇ ಮಣ್ಣಾಕ್ಸುತ್ತೆ. ಹಾಗಾದಾಗ ಏನು ಮಾಡಬೇಕು? ರಾಜ್ಯ ಸರ್ಕಾರವೇ ಹಿಂದಿ ಶಿಕ್ಷಕರನ್ನ ಯಾರನ್ನೂ ಕೆಲಸದಿಂದ ತೆಗೆಯೋ ಅಗತ್ಯ ಇಲ್ಲ, ತೆಗೆಯೋಕೆ ಆಗೋದು ಇಲ್ಲ, ತೆಗೆಯೋದು ಬೇಡವೂ ಬೇಡ. ಅವರುಗಳ ಮುಖಾಂತರ ಬೇರೆ ಬೇರೆ ಪಠ್ಯಕ್ರಮದಲ್ಲಿ ಅವ್ರನ್ನ ತಯಾರಿ ಮಾಡ್ಬೋದು, ಬೇರೆ ಬೇರೆ ಬೋಧನೆಗಳನ್ನ ಮಾಡಬಹುದು. ಮುಂದಿನ ದಿನಗಳಲ್ಲಿ ಹಿಂದಿ ಶಿಕ್ಷಕರ ಬದಲಾಗಿ ಬೇರೆ ಶಿಕ್ಷಕರ ನೇಮಕ ಮಾಡ್ಬೋದು, ಬೇರೆ ವಿದ್ಯೆಗಳನ್ನ ಮಕ್ಕಳಿಗೆ ಹೇಳ್ಕೊಡ್ಬೋದು. ಇದು ಮೊದಲನೇ ಆಯ್ಕೆ. ಇದನ್ನು ನಾವು ಜಾರಿ ಮಾಡಿಕೊಂಡ್ರೆ ಯಾರಿಗೂ ಕೆಲಸ ಹೋಗಲ್ಲ, ಅವ್ರು ಯಾರು ತಮ್ಮ ಹೊಟ್ಟೆಪಾಡಿನ ಬಗ್ಗೆ ಯೋಚನೆ ಮಾಡೋ ಅಗತ್ಯನೂ ಇರಲ್ಲ, ನಾಡಿಗೂ ಕೂಡ ಇದು ಹಾನಿ ಆಗಲ್ಲ. ನನ್ನ ಕೆಲಸ ಇರಬೇಕು, ನಾಡು ಹೆಂಗಾರೋ ಹಾಳಾಗಿ ಹೋಗಲಿ ಅಂತ ಯಾರಾದರೂ ಅಂದರೆ ಖಂಡಿತ ಅದನ್ನು ನಾವು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ನಾವು ವಿರೋಧ ಮಾಡೇ ಮಾಡ್ತೀವಿ. ನಾವು ಅಂದರೆ ಇಡೀ ನಾಡಿನ ಕನ್ನಡಿಗರು, ಕನ್ನಡಿಗರಿಗೆ ಕನ್ನಡವೇ ಮುಖ್ಯ, ಕನ್ನಡತನವೇ ಮುಖ್ಯ.
ನಮ್ಮ ಅಳಿವನ್ನು ತಂದು ಕೊಡ್ತಾ ಇರೋ ಅನಿಯಂತ್ರಿತ ವಲಸೆಗೆ ನಾವು ಯಾವತ್ತೂ ವಿರೋಧ. ನಮ್ಮ ಅಳಿವನ್ನು ಸಾರ್ತಾ ಇರೋ ತ್ರಿಭಾಷಾ ನೀತಿಗೆ ಯಾವತ್ತೂ ವಿರೋಧ. ಅದೇ ಕಾರಣಕ್ಕೆ ಈ ತ್ರಿಭಾಷಾ ನೀತಿ, ಶಿಕ್ಷಣದ ತ್ರಿಭಾಷಾ ನೀತಿಗೂ ವಿರೋಧ. ಆ ಕಾರಣಕ್ಕಾಗಿ ಕನ್ನಡಿಗರು ಈ ಒಂದು ಹೋರಾಟವನ್ನು ಮುಂದೆತ್ಕೊಳ್ಳೇಬೇಕಾಗತ್ತೆ, ಮುಂದುವರಿಸಲೇಬೇಕಾಗತ್ತೆ. ಇವತ್ತಿನ ದಿನ ಒಂದಷ್ಟು ಜನ ಏನೋ ಹೋರಾಟಗಳಾಗಿದೆ. ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಅವ್ರನ್ನ ಕಂಡು ಮನವಿ ಸಲ್ಲಿಸೋದು, ಶಿಕ್ಷಣ ಮಂತ್ರಿಗಳಿಗೆ ಮನವಿ ಕೊಡೋದು, ಆನ್ಲೈನ್ ಪಿಟಿಷನ್ ಮಾಡಿರುವಂಥ ದಿನಗಳು ಆಗಿದೆ. ಕನ್ನಡ ಪರವಾಗಿ ಹೋರಾಟಕ್ಕೆ ನಿಂತಿರುವಂಥವ್ರು, ಕನ್ನಡ ಪರವಾಗಿ ಚಿಂತನೆ ಮಾಡ್ತಿರುವಂಥವ್ರು, ಕನ್ನಡ ಪರವಾದ ಮನಸ್ಸುಗಳಿಗೆ ಹಿಂದಿ ಹೇರಿಕೆ ಅನ್ನೋದು ಏನು ಅಂತ ಗೊತ್ತಾಗಿದೆ, ಅದರ ದುಷ್ಪರಿಣಾಮಗಳ ಕಲ್ಪನೆ ಇದೆ. ಅದೇ ಕಾರಣಕ್ಕೆ ತ್ರಿಭಾಷಾ ನೀತಿಯನ್ನು ಕೈ ಬಿಡಬೇಕು ಅನ್ನೋ ಹಕ್ಕೊತ್ತಾಯ ಕೂಡ ಮಾಡ್ತಾ ಇದ್ದೀವಿ. ಈ ಹಕ್ಕೊತ್ತಾಯ ಮಾಡ್ತಿರೋದ್ರಲ್ಲಿ ಪಿಟಿಷನ್ ಮಾಡಿರೋವಂಥವ್ರು ನಮ್ಮ ನಾಡು ನಮ್ಮ ಆಳ್ವಿಕೆ ಅಂತಹ ತಂಡಗಳು, ಅಥವಾ ಕನ್ನಡ ಮೊದಲು ತಂಡದವರು, ಅಥವಾ ರಕ್ಷಣಾ ವೇದಿಕೆ ಅಂಥವರು, ಯಾರು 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 ಕನ್ನಡ ಪರವಾಗಿ ಮಾತಾಡ್ತಾ ಇದ್ದೀವೋ, ಕನ್ನಡ ಪರವಾಗಿ ಯೋಚನೆ ಮಾಡ್ತಿದ್ದೀವೋ, ಇದು ನಮ್ಮೆಲ್ಲರ ಅಳಿವು ಉಳಿವಿನ ಹೋರಾಟ. ಈ ಹೋರಾಟದಲ್ಲಿ ನಾವು ಬೇರೆ ಬೇರೆ ಏನೇ ಮನಸ್ಥಿತಿ ಇದ್ದರೂ ಈ ಹೋರಾಟಕ್ಕೆ ನಾವೆಲ್ಲ ಒಂದಾಗಲೇಬೇಕು, ಈ ಹೋರಾಟ ಗೆಲ್ಲಲೇಬೇಕು. ಈ ನಾಡಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಇದು ಪರಿಸ್ಥಿತಿ ಅರ್ಥ ಆಗಿದೆ. ಅವರು ಕೂಡ ದ್ವಿಭಾಷಾ ನೀತಿಯ ಪರವಾಗಿಯೇ ನಿಂತಿದ್ದಾರೆ. ಅದು ದ್ವಿಭಾಷಾ ನೀತಿಯನ್ನು ನಮ್ಮ ರಾಜ್ಯ ಪಠ್ಯದ ಏನಿದೆ S E P education policy, ರಾಜ್ಯ ಶಿಕ್ಷಣ ನೀತಿ, ಅಲ್ಲಿ ದ್ವಿಭಾಷಾ ನೀತಿಯನ್ನೇ ಅಳವಡಿಸ್ಕೊಳ್ಳುತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಆದರೆ ಇದು ಜಾರಿ ಆಗಬೇಕಲ್ಲ, ಈ ಜಾರಿ ಆಗಲೇಬೇಕು ಅಂತಂದಾಗ ಆಗೋದಕ್ಕೆ ಇನ್ನೇನು ಆಗಬೇಕು? ಆ ಕೆಲಸ ನಾವು ಮುಂದುವರಿಸಲೇಬೇಕು, ಈ ಕೆಲಸ ನಾವು ಮಾಡಲೇಬೇಕು, ಈ ಕೆಲಸಕ್ಕೆ ನಾವು ಒಂದಾಗೋಣ, ಮುಂದಾಗೋಣ. ಯಾವುದೇ ಕಾರಣಕ್ಕೂ ತ್ರಿಭಾಷಾ ನೀತಿ ಮುಂದುವರಿಸೋದು ಸರಿಯಲ್ಲ, ಇದು ಕನ್ನಡ ದ್ರೋಹದ ಕೆಲಸ ಆಗುತ್ತೆ. ಹಾಗಾಗಿ ಯಾವುದೇ ಯಾವುದೇ ಆಲೋಚನೆಗಳು ಬೇಡ, ಯಾವುದೇ ಏನು ಅನುಮಾನಗಳು ಇಲ್ಲದೆ ತ್ರಿಭಾಷಾ ನೀತಿ ಕನ್ನಡದ ಶತ್ರು, ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ನಾವು ತ್ರಿಭಾಷಾ ನೀತಿ ಸಾಕು, ಎರಡು ನುಡಿ ಕಲಿಕೆ ಬೇಕು ಅನ್ನೋ ಈ ಹೋರಾಟನ ಮುಂದಿನ ಹೆಜ್ಜೆ, ಮುಂದಿನ ಹಂತಕ್ಕೆ ತಗೊಂಡು ಹೋಗೋಣ. ಇವತ್ತಿನ ದಿನ ಸದ್ಯಕ್ಕೆ ಒಂದು ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿತ್ತು. ಒಂದು ನಿಯೋಗ ಅಲ್ಲ, ಹಲವಾರು ನಿಯೋಗಗಳು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದೆ. ಸಿದ್ದರಾಮಯ್ಯನವರು ಅವರು ಮೂಲತಃ ಬಂದಿರೋದೇ ಕನ್ನಡ ಕಾವಲು ಸಮಿತಿಯಿಂದ. ಅವರ ಕನ್ನಡ ಬದ್ಧತೆ ಎಲ್ರಿಗೂ ಗೊತ್ತಿರೋವಂಥದ್ದೇ. ಅವರ ಕಾಲದಲ್ಲೇ ನಮ್ಮ ಮೆಟ್ರೋಯಿಂದ ಹಿಂದಿಯನ್ನು ತೆಗೆದುಹಾಕಬೇಕು ಅನ್ನೋ ಹೋರಾಟ ಗೆದ್ದಿದ್ದು. ಅದೇ ಕಾರಣದಿಂದಲೇ ಇವತ್ತಿನ ದಿನ ಕೂಡ ಏನಾದರೂ ಸಾಧನೆ ಮಾಡಿ ಈ ದ್ವಿಭಾಷಾ ನೀತಿ ಬರಬೇಕು ಅಂದರೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಇದು ಸಾಧ್ಯ ಇದೆ. ಹಾಗಾಗಿ ಕನ್ನಡ ಪರ ಆಗಿರುವಂಥವರು, ಕನ್ನಡ ಸಾಹಿತ್ಯ ಪರಿಷತ್ ಅಂತ ಸಂಸ್ಥೆ ಇರ್ಬೋದು, ಕನ್ನಡದ ಹೋರಾಟಗಾರರಿರ್ಬೋದು, ಎಲ್ಲರೂ ಕೂಡ ದಯವಿಟ್ಟು ಈ ವಿಷಯವಾಗಿ ಧ್ವನಿ ಎತ್ತಿ ಇದನ್ನು ಮುಖ್ಯಮಂತ್ರಿ ಒಳಗಡೆ ಮತ್ತಷ್ಟು ಮನವರಿಕೆ ಮಾಡಿಕೊಟ್ಟು ನಮ್ಮ ಸರ್ಕಾರಕ್ಕೆ, ನಮ್ಮ ಜನಪ್ರತಿನಿಧಿಗಳಿಗೆ ಇದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ತ್ರಿಭಾಷಾ ನೀತಿ ನಿಜವಾಗ್ಲೂ ತ್ರಿಭಾಷಾ ನೀತಿ ಶೂಲ, ಇದೊಂದು ಶೂಲ, ಇದು ಹೋಗಬೇಕು. ಇದು ಹೋಯ್ತು, ದ್ವಿಭಾಷಾ ನೀತಿ ಬಂತು. ಮುಖ್ಯವಾದ ಇನ್ನೊಂದು ಪ್ರಶ್ನೆ ಎತ್ತುತ್ತಾ ಇದ್ದಾರೆ, ಏನು ಈ ನಾಡಿನಲ್ಲಿರೋ ಬೇರೆ ಭಾಷೆಯವರು, ತೆಲುಗು ಭಾಷೆ ತಾಯ್ನುಡಿಯವರು, ತಮಿಳು ಭಾಷೆ ತಾಯ್ನುಡಿಯವರು, ಇನ್ನೊಂದು ಭಾಷೆ ತಾಯ್ನುಡಿಯವರು ಏನು ಮಾಡಬೇಕು, ಅವರೆಲ್ಲ ಏನು ಕಲಿಬೇಕು, ಅವ್ರ ತಾಯ್ನುಡಿ ಬಿಟ್ಬಿಡ್ಬೇಕಾ, ಏನು ಮಾಡಬೇಕು ಅಂತ ಮಾತಾಡ್ತಾ ಇದ್ದಾರೆ. ಸ್ವಾಮಿ, ಅದಕ್ಕೆ ಬೇರೆ ಪರಿಹಾರಗಳಿವೆ, ಆ ಪರಿಹಾರಗಳನ್ನು ನಾವು ಮಾತಾಡ್ಬೋದು. ಆದರೆ ನಾವು ಮಾತಾಡ್ತಾ ಇರೋದು ಕನ್ನಡದ ಮಕ್ಕಳ ಹಿತಕ್ಕೋಸ್ಕರ, ಕನ್ನಡ ನಾಡಿನ ಹಿತಕ್ಕೋಸ್ಕರ. ಕನ್ನಡಿಗರಿಗೆ ನಮಗೆ ದ್ವಿಭಾಷೆ ಸಾಕು, ಕನ್ನಡ ಇಂಗ್ಲೀಷ್ ಇಷ್ಟು ಸಾಕು ನಮಗೆ, ಇನ್ನೊಂದು ಭಾಷೆ ಅಗತ್ಯ ನಮಗಿಲ್ಲ. ಆದರೆ ಯಾವ ರೀತಿ ಇದನ್ನು ಕುವೆಂಪು ಅವ್ರು ಹೇಗೆ ನೋಡಿದ್ರು, ಆ ಕಾಲದಲ್ಲಿ ಹೇಗೆ ನೋಡಿದ್ರು, ದ್ವಿಭಾಷಾ ತ್ರಿಭಾಷಾಗೆ ಹೇಗೆ ನೋಡಿದ್ರು ಅಂದಾಗ, ತ್ರಿಭಾಷಾ ನೀತಿಯೇ ಬೇಕು ಅನ್ನುವುದಾದರೆ ಬಹುಭಾಷೆಗಳಲ್ಲಿ ತ್ರಿಭಾಷೆ ಬೇಕು ಅನ್ನೋ ಮಾತನ್ನು ಕುವೆಂಪು ಅವರು ಆಡ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಅಂದರೆ ನೀವು ಹಿಂದಿ ಹಿಂದಿ ಬೇಕಾದವ್ರು ಹಿಂದಿ ಕಲೀಲಿ, ತಮಿಳ್ ಬೇಕಾದವ್ರು ತಮಿಳ್ ಕಲೀಲಿ, ಕೊಡವ, ತುಳು ಈ ರೀತಿ ಈ ನೆಲದ ನುಡಿಗಳನ್ನು ಮೂರನೇ ಭಾಷೆಯಾಗಿ ಕಲಿಸೋ ವ್ಯವಸ್ಥೆ ಆಗಲಿ, ಕಲಿಸ್ಲಿ. ಯಾವ ಭಾಷೆನಾರೋ ಕಲೀಲಿ, ಕಲಿಯೋದು ಅವರಿಷ್ಟ. ಅವರೆಲ್ಲ ವಲಸೆ ಹೋಗಬೇಕು, ನಾನು ಅದಕ್ಕೆ ನಾನು ಜರ್ಮನ್ ಭಾಷೆ ಕಲ್ತ್ಕೊಂಡು ಜರ್ಮನಿಗೆ ಹೋಗ್ತೀನಿ ಅನ್ನೋ ಮಕ್ಕಳನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗಿದ್ದಾಗ ಯಾವ ಭಾಷೆನಾದರೂ ಯಾರು ಬೇಕಾದ್ರೂ ಕಲಿಬೋದು, ಯಾರು ಬೇಕಾದ್ರೂ ಹೇಗೆ ಬೇಕಾದ್ರೂ ತೊಗೊಂಡೋಗ್ಲಿ, ಅದಕ್ಕೆ ಸ್ವತಂತ್ರರು. ಈ ಪರೀಕ್ಷೆಯ ಹೊರೆ ಯಾಕೆ? ಹಿಂದಿನ ಕಲಿಸ್ತೀವಿ ಅನ್ನೋದಾದರೆ ಮಾತಾಡೋ ಹಿಂದಿ ಸಾಕಲ್ಲ, ನೀವು ಉತ್ತರ ಭಾರತಕ್ಕೆ ಹೋಗಿ ಕೆಲಸ ಮಾಡ್ಕೊಳ್ತೀನಿ ಅಂದಾಗ ನಮಗೆ ಯಾಕೆ ಕ ಯಾವುದೋ ದೋಹ ಕಲಿತೀನಿ, ಯಾರೋ ಕಬೀರನ ದೋಹ ಕಲಿಬೇಕು, ತುಳಸಿದಾಸರದ್ದು ಇನ್ನೊಂದು ಕಲಿಬೇಕು, ಯಾಕೆ ಯಾಕೆ ಕಲಿಬೇಕು, ಈ ವ್ಯಾಕರಣ ಯಾಕೆ ಕಲಿಬೇಕು, ಇಂಥ ಪ್ರಶ್ನೆಗಳೆಲ್ಲ ಹೇಳ್ತವೆ. ಕಲಿಕೆಯೂ ಕೂಡ ಸ್ಪೋಕನ್ ಅಂದರೆ ಮಾತಾಡೋ ಮಟ್ಟಕ್ಕೆ ಕಲಿಸೋದು, ಯಾವ ಭಾಷೆ ಬೇಕಾದ್ರೂ ಕಲಿಬೋದು, ಮಕ್ಕಳಿಗೆ ಆಯ್ಕೆ ಇರಲಿ. ಆದರೆ ಯಾವುದಕ್ಕೂ ಪರೀಕ್ಷೆ ಇಟ್ಬಿಡಿ. ನೀವು ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಮೊದಲದಾಗಿ ಮೊದಲನೆಯದಾಗಿ ಹತ್ತನೇ ಪರೀಕ್ಷೆ ಪರೀಕ್ಷೆಗಳು ಐದು ವಿಷಯಗಳು ಮಾತ್ರ ಇರಲಿ, ಇನ್ನೊಂದು ವಿಷಯ ಕಡ್ಡಾಯ ಅನ್ನೋದನ್ನ ಕಿತ್ತಾಕಿ. ಇದು ಇನ್ಯಾವ ರೀತಿ ವಿರೋಧ ಮಾಡ್ತಾರೋ, ಶಿಕ್ಷಕರ ಉದ್ಯೋಗದ ವಿರೋಧ ಇರ್ಬೋದು, ರಾಜಕೀಯ ಪಕ್ಷಗಳ ನಿಲುವು. ಯಾಕಂದರೆ ಕಾಂಗ್ರೆಸ್ ಪಕ್ಷವೇ ಹಿಂದಿ ಹೇರಿಕೆ ತ್ರಿಭಾಷಾ ಸೂತ್ರೆಯ ಪಿತಾಮಹ. ಅಲ್ಲಿ ಕೇಂದ್ರದಲ್ಲಿ ಏನಂತಾರೋ ಅವ್ರು ಏನು ಮಾಡ್ತಾರೋ, ಇಲ್ಲಿ ಮಾಡಿದ್ರೆ ಅವರಿಗೆ ಉತ್ತರದ ರಾಜ್ಯಗಳಲ್ಲಿ ಏನಾಗುತ್ತೋ ಈ ಥರ ಆತಂಕಗಳಿರ್ಬೋದು. ಅಥವಾ ಭಾರತೀಯ ಬ ಜನತಾ ಪಕ್ಷ ನಮ್ಮ ಸಿದ್ಧಾಂತದಲ್ಲೇ ನಾವು ಹಿಂದಿಯನ್ನು ಪ್ರಮೋಟ್ ಮಾಡ್ತೀವಿ ಅನ್ನೋಂಥವ್ರು ಇರ್ಬೋದು. ಇಂಥವೆಲ್ಲ ಇದ್ದಾಗ ಇದು ಯಾವುದಕ್ಕೂ ಧಕ್ಕೆ ಬರದ ರೀತಿಯಲ್ಲಿ ಕನ್ನಡ ನಾಡಿನ ಹಿತ ಕಾಯೋಕ್ಕೆ ಇವತ್ತಿನ ರಾಜಕಾರಣಿಗಳಿಗೆ ಸಾಧ್ಯ ಇದೆ ಅನ್ನೋ ಸಣ್ಣ ಅಡ್ಡದಾರಿ ಹೇಳ್ತಾ ಇದ್ದೀನಿ ನಾನು. ನೀವು ಯಾವ ಭಾಷೆ ಬೇಕಾದ್ರೆ ಕಲಿಸಿ, ಎಷ್ಟು ಭಾಷೆ ಬೇಕಾದ್ರೆ ಕಲಿಸಿ, ಒಂಬತ್ತು ಹತ್ತನೇ ತರಗತಿ ಅಂಕಪಟ್ಟಿಯಿಂದ ಕಿತ್ತಾಕಿ, ನಮಗೆ ಐದೇ ವಿಷಯಗಳು ಸಾಕು. ಇದು ನಮ್ಮ ಮೊದಲನೇ ಹೆಜ್ಜೆ ಆಗಿರಲಿ. ಮುಂದೆ ಯಾರಿಗೆ ಯಾವ ಭಾಷೆ ಬೇಕಾದ್ರೆ ಕಲೀಲಿ, ಅದನ್ನು ಶಾಲೆಗಳಲ್ಲಿ ಹೇಳ್ಕೊಡೋದು ಯಾಕೆ? ಅಥವಾ ಶ ಬೇರೆ ಕಡೆ ಯಾವುದೋ ಹಿಂದಿ ಪ್ರಚಾರ ಸಭೆ ಯಾವುದೋ ಇದೆ ಅಂದರೆ ಇನ್ನೊಂದು ತಮಿಳ್ ಪ್ರಚಾರ ಸಭೆ ಮಾಡ್ಕೊಳ್ಳಿ, ಅವ್ರು ಬೇಕಾದ್ರೆ ತಮಿಳ್ ಹೇಳ್ಕೊಡ್ಲಿ. ಇನ್ಯಾರ ಮಕ್ಕಳಿಗೆ ಕಲಿಯೋಕ್ಕೆ ಅವಕಾಶಗಳಿರಬೇಕು, ಕಡ್ಡಾಯ ಇರಬಾರ್ದು. ಇದನ್ನು ನಾವು ಅರ್ಥ ಮಾಡ್ಕೊಂಡಾಗ ಯಾವ ಭಾಷೆ ಬೇಕಾದ್ರೆ ಕಲೀಲಿ, ಆಯಾ ಭಾಷೆಯಲ್ಲಿ ಈಗಾಗಲೇ ತಾಯ್ನುಡಿಯಲ್ಲಿ ಕಲಿಯ ಕಲಿಯೋದಕ್ಕೆ ಯಾರೂ ವಿರೋಧ ಮಾಡ್ತಿಲ್ಲ. ಅಂದರೆ ತಮಿಳ್ನಾಡು ತಮಿಳು ಮಕ್ಕಳು Karnataka ದಲ್ಲಿ ತಮಿಳು ಮಾಧ್ಯಮದಲ್ಲಿ ಓದೋಕ್ಕೆ ಕನ್ನಡ ಸರ್ಕಾರ ಅವಕಾಶ ಮಾಡಿಕೊಡುತ್ತೆ. ಮರಾಠಿ ಭಾಷೆಯ ಮಾಧ್ಯಮವೂ ಇದೆ, ಉರ್ದು ಭಾಷೆ ಮಾಧ್ಯಮವೂ ಇದೆ, ಹಿಂದಿ ಮಾಧ್ಯಮ ಶಾಲೆಗಳೂ ಇದೆ. ಇದ್ರ ಬಗ್ಗೆ ಯಾರೂ ಏನೂ ಮಾತಾಡ್ತಾನೇ ಇಲ್ಲ.
ಆದರೆ ಈ ನೆಲದಲ್ಲಿ ಕನ್ನಡ ಭಾಷೆ, ಕನ್ನಡದ ಶಾಲೆಗಳಲ್ಲಿ ದ್ವಿಭಾಷಾ ನೀತಿ ಜಾರಿಗೆ ಬರಬೇಕು. ಈ ನೆಲದಲ್ಲಿ ಬೇರೆ ಭಾಷೆಯ ಮಕ್ಕಳು ಇದ್ದಾಗ ಅವರು ಕನ್ನಡ ಕಲಿಯೋದು ಯಾಕೆ ಕಡ್ಡಾಯ ಅಂದರೆ, ಅವರು ಇಡೀ ಕನ್ನಡ ನಾಡಿನ ಆರು ಕೋಟಿ ಜನ ಅಥವಾ ಏಳು ಕೋಟಿ ಜನ ಕನ್ನಡಿಗರ ಜೊತೆ ವ್ಯವಹರಿಸಬೇಕು. ಅದಕ್ಕೆ ಅವರಿಗೆ ಕಡ್ಡಾಯ ಕನ್ನಡ ಕಲಿಕೆ ಇರಬೇಕು. ಅಷ್ಟು ಬಿಟ್ಟರೆ ಈ ತ್ರಿಭಾಷಾ ನೀತಿ ಅನ್ನೋದಕ್ಕೆ ನಾವು ವಿದಾಯ ಹೇಳಲೇಬೇಕಾಗತ್ತೆ. ಸ್ಪಷ್ಟವಾಗಿ ಹೇಳಬೇಕಂದ್ರೆ ತ್ರಿಭಾಷಾ ನೀತಿ ಸಾಕು, ಎರಡು ನುಡಿ ಕಲಿಕೆ ಬೇಕು. ಆ ಎರಡು ನುಡಿ Karnataka ದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಆಗಿರಲಿ. ಇದಕ್ಕೆ ನಾವು ಹಕ್ಕೊತ್ತಾಯ ಮಾಡೋಣ, ಈ ಹೋರಾಟವನ್ನು ದಡ ಮುಟ್ಸೋಣ. ಇದರ ಗೆಲುವು ಕನ್ನಡಿಗರು ಎಲ್ಲರ ಗೆಲುವು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.